ಚೆನ್ನಾಗಿದ್ದೀರಾ? ಅಮ್ಮ ನಮಸ್ತೆ. ಚೆನ್ನಾಗಿದ್ದೀರಾ?
ಹ್ಞೂ.
ಚೆನ್ನಾಗಿದ್ದೀರಾ?
ನಮಸ್ತೆ ಸರ್. ಪ್ರಸನ್ನ ಗೌಡರು ಹೇಳ್ತಾರೆ.
ಹಾಂ ಹಾಂ, ಎಷ್ಟು ಮೆಗಾವಾಟು?
ಅದು 33 ಮೆಗಾವಾಟ್.
ಓ, ದೊಡ್ಡದು.
ಆಗಲೇ 9 ವರ್ಷ ನಮ್ಗೆ.
ಓ,
ಗೌರಿಬಿದನೂರು MLA ಅಲ್ಲ ಅವರು?
ಹ್ಞೂ ಹ್ಞೂ
ಹಾಂ
ಸಾಹೇಬ್ರೆ ಕೊಡಿಸಿದ್ದು.
ಹಾಂ,
ಮುಂಚೆ ಗಂಗಾಧರ್ ಸರ್ ಅಂತ ಇದ್ದರು, ಅವರಿದ್ದಾಗ ಒಂದು ಸ್ವಲ್ಪ ಚೆನ್ನಾಗಿ ಇದು ಮಾಡೋರು. ಈಗ ಹಾಂ ಹಾಂ,
ಮಾಡೋರ್ಗು ಮಾಡ್ತಾ ಇದ್ದಾರೆ. ಅಲ್ಲೆಲ್ಲಾದ್ರೂ ಇದು ಮಾಡ್ಕೊಳ್ಳಿ, ಟ್ರೈ ಮಾಡಿ.
ಅಲ್ಲಂದ್ರೆ ಇದು ಹೋಗ್ತೀವಿ ಎಲ್ಲಾರು ಒಳ್ಳೆ ಜಾಗ ಅಂದರೆ ಲೋಕಲ್ ಆದರೆ ಮನೆ ಕಡೆ ಮನೆ ಕಡೆ ಬಂದು ನೋಡ್ಕೊಳ್ಳೋದು.
ಲೋಕಲ್ ಇದ್ರೆ ಬೆಟ್ರು. ಅಲ್ಲ, ಇವ್ರಿಗೆ ಯಾರಿಗಾರ, ಅಲ್ಲಲ್ಲ, ಇವ್ರಿಗೆ ಯಾರು ಮಾತಾಡ್ಬೇಕು ಅಂತ ಹೇಳಿ ಬೇಕ್ರೆ.
ಗೊತ್ತಣ್ಣ ನಮಗೆ. ಅಲ್ಲಿ ಹೋಗ್ತಾ ಇಲ್ಲ ಊರಿಗೆ.
ಇವ್ರಿಗೆ ಯಾರು ಮಾತಾಡ್ಬೇಕು ಅಂತ ಹೇಳಿ MLA ಸಾಹೇಬ್ರಿಗೆ.
ಅದೇ
ಹಾಂ, ಮಾತಾಡ್ತೀನಿ ಬೇಕ್ರೆ.
ಹ್ಞೂ,
ಹಾಂ, ಅಲ್ವಾ?
ಒಂದ್ಸರಿ ನಾನೇ ಲೆಟ್ರ್ ಕೊಡ್ಸಿದ್ದೆ, ಏನೋ ಒಂದು 2,000 ಏನೋ ಮಾಡಿದ್ರು.
ಹೋಗಿದ್ರು ಅಣ್ಣ.
ಅಲ್ಲಲ್ಲ, ಲೆಟ್ರ್ ಕೊಡೋದಲ್ಲ, MLA ಸಾಹೇಬ್ರು ಸರ್ ಅಲ್ಲಿ ಸುತ್ತಮುತ್ತ ಜಾಸ್ತಿ ಇದೆ, ಜಾಸ್ತಿ ಮಾಡಕ್ಕೆ ಹೇಳಿ ಅಂತ ಹೇಳ್ಬೇಕು.
ಹ್ಞೂ, ಹೌದೌದು ಹೌದೌದು.
ಇಂಡಸ್ಟ್ರೀಸ್ ಬೆಸ್ಟ್ ಕೊಡಬೇಕು, ಕರೆಕ್ಟ್ ಅಲ್ವಾ? ಯಾಕೆ ತಾರತಮ್ಯ ಯಾಕೆ?
ಹ್ಞೂ,
ನನ್ನ ಕಾನ್ಸ್ಟಿಟ್ಯೂನ್ಸಿ ಇದು, ಹಾಂ ಅಲ್ವಾ?
ಜಾಗ ಕೊಟ್ಟಿದ್ದೀವಿ.
ಹೌದೌದು.
ಹ್ಞೂ, ಹೇಳೋಣ ಬಿಡಿ.
ಇಲ್ಲಿ ನಮ್ಮೂರಿಗೆ ಒಂದು ಸ್ವಲ್ಪ ಬಸ್ಸಿನ ವ್ಯವಸ್ಥೆ ಆಗ್ಬೇಕಣ್ಣ.
ಎಲ್ಲಿ ಸರ್?
ರೋಡ್ ಇಲ್ಲೇ ಊರಿಗೆ ಡೈರೆಕ್ಟಾಗಿ ಮದಕಳ್ಳಿ ಬರುತ್ತೆ ಬಸ್ಸು.
ಮದಕ್ನಳ್ಳಿ ಬರುತ್ತೆ ಸರ್ ಅದು. ಡೈರೆಕ್ಟ್ ಒಂದು ರೌಂಡ್ ಬೆಳಗ್ಗೆ ಒಂದು ಟೈಮು, ಬೆಳಗ್ಗೆ ಒಂದು ಟೈಮು 8:30 9 ಗಂಟೆ ಬಂದರೆ, ಸಾಯಂಕಾಲ ಒಂದು ಟೈಮು 4:30 5 ಗಂಟೆ ಬಂದರೂ ನಡೀತದೆ ಸರ್.
ಬೆಳಿಗ್ಗೆ ಬರುತ್ತೆ, ಸಂಜೆ ಸಂಜೆ ಮತ್ತೆ ಒಂದು ಟೈಮ್. ಈ ಮದಕಳ್ಳಿಗೆ ಏನು ಬಸ್ ಬರುತ್ತೋ ಆ ಬಸ್ಸನ್ನ ಊರಾಗ ಬಂದ್ಬಿಟ್ಟು ತಿರ್ಗಿ ಮತ್ತೆ ಹಂಗೆ ಮದಕಳ್ಳಿಗೆ ಹೋಗ್ಬೇಕು.
ಮದಕ್ನಳ್ಳಿ ಜಾಸ್ತಿ ಬರುತ್ತೆ. ಒಂದು ಗಂಟೆಗೆ ಒಂದ್ಸತಿ ಮದಕ್ನಳ್ಳಿ ಬರುತ್ತೆ. ಒನ್ ಟೈಮ್ ಆದರೂ ನಮ್ಮೂರಿಗೆ ಬರಲಿ ಅಂತ.
ಕಾಲೇಜು ಸ್ಕೂಲು
ನೀವು
ಹೇಳಿಲ್ವಾ ನೀವು ರಿಕಮೆಂಡ್?
ಅಣ್ಣ ಹೇಳಿದ್ವಿ, ಆಯಿತು.
ಎರಡು ಮೂರು ಸತಿ ಡಿಪೋಗೆಲ್ಲ ಹೇಳಿದ್ದೀವಿ.
ಸಂದೀಪ್ ಅಣ್ಣ ಒಂದ್ಸತಿ ಮಾತಾಡಿ ಹೇಳ್ತೀನಿ ಅಂತ ಅಂತು. ಸಂದೀಪ್ ಅಣ್ಣ ಅಂತ ಕಾಲ್ ಮಾಡಿಸಿದ್ದೆ. ಅದಕ್ಕೆ ಅವ್ನು ಕಳಿಸ್ತೀವಿ ಅಂತ ಅಂದ್ರೆ ಅವರು ಇಲ್ಲ ನಾವು ನೋಡ್ತೀವಿ ಅಂದರು. ಇಲ್ಲ ಹತ್ರ ಇದೆ 1 ಕಿಲೋಮೀಟ್ರ್, ಹಂಗೆಲ್ಲ ಬರೋಕ್ಕಾಗಲ್ಲ ಅಂತ ಅವರು ಅಂದರು.
ಹೇಗೆ?
1 ಕಿಲೋಮೀಟ್ರ್ ಇದೆ, ಇನ್ನೇನು ಹಂಗೆ ಬನ್ನಿ ಅಂತಾರೆ.
ಮೆಡ್ಕಮ್
ಊರಲ್ಲಿ ಎಲ್ಲ ಪಾರ್ಕಿಂಗ್ ಜಾಗನೂ ಇದೆ,
ಓ, ಹಂಗೆ.
ಹಾಂ, ಇಲ್ಲಿ ಏನು ಗೊತ್ತಾ, ಕಾಲೇಜ್ ಹುಡುಗರು,
ಟರ್ನಿಂಗು ಇದೆ, ಈಗೇನು ಸಮಸ್ಯೆ ಇಲ್ಲ ಇಲ್ಲಿ.
ಹೌದಾ?
ರೋಡು ಚೆನ್ನಾಗಿದೆ ಇವಾಗೇನು.
ಕಾಲೇಜ್ ಹಾಂ ರೋಡು ಚೆನ್ನಾಗಿದೆ, ಯಾಕೆ ನೋಡಿಲ್ವಣ್ಣ?
ಹಾಂ
ಕಾಲೇಜ್ ಹುಡುಗರು ಎಲ್ಲ ಸಿರಾಕ್ ಹೋಗೋರೆಲ್ಲ ಇದ್ದಾರೆ, ವಯಸ್ಸಾದ.
ಹಾಂ,
ಒಂದ್ 20 ಜನ ಹೋಗೋರಂತ ಅಣ್ಣ.
ಯಾ ಗಜ್ಜಿರಳ್ಳಿಗೆ ಎಲ್ಲಿಂದ?
ಸಿರಾ ತಾವರೆಕೆರೆ, ಸಿರಾ
ಹಾಂ,
ಮದಕನಹಳ್ಳಿಯಿಂದ ಬರಬೇಕು.
ತಾವರೆಕೆರೆ.
ಮದಕಳ್ಳಿಯಿಂದ ಬರೋ
ಅಟ್ಲೀಸ್ಟ್ ಒನ್ ಟ್ರಿಪ್ ಕೊಡ್ಬೋದು.
ಮದಕ್ನಳ್ಳಿ ಮೂರು ಒನ್ ಟ್ರಿಪ್, ಬೆಳಗ್ಗೆ ಒಂದು, ಸಾಯಂಕಾಲ
ಬೆಳಿಗ್ಗೆ ಮತ್ತೆ ಸಂಜೆ.
ಗಂಟೆಗೆ ಒಂದಿದೆ,
ಒಂದು ಟೈಮ್.
ಹಾಂ,
ಗಂಟೆಗೆ ಒಂದು ಬಸ್ ಇದೆಯಾ ಅಲ್ಲಿ?
ಮದಕ್ನಳ್ಳಿಗಿದೆ.
ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಇದೆ ಅಲ್ಲಿ.
ನಮ್ಮೂರ್ಗೆ ಯಾವ ಇಲ್ಲ.
ಏ, ಮದಕ್ನಳ್ಳಿ ಜಾಸ್ತಿ ಇದೆ.
ನಾಲ್ಕು ಬರುತ್ತೆ, 4 ಟ್ರಿಪ್ ಬರುತ್ತಣ್ಣ.
ಮದಕ್ನಳ್ಳಿ ಜಾಸ್ತಿ ಬರುತ್ತೆ,
ನಾಳೆ 4.
ಹಲೋ ಸರ್, ನಮಸ್ಕಾರ ಸರ್.
ಜಾಸ್ತಿ ಬರುತ್ತೆ.
ಇದು ಮದಕನಹಳ್ಳಿ ನೀವು ನಿಮ್ಮದು ರೆಗ್ಯುಲರ್ ಟ್ರಿಪ್ಸ್ ಹೋಗ್ತಿರ್ತಾವ ಬಸ್ಸಸ್ಸು.
ಗಜ್ಜಿರಳ್ಳಿ.
ಹಾಂ, ಇಲ್ಲಿ ಗಜ್ಜಿರಳ್ಳಿಗೆ ಕನಿಷ್ಠ ಅಟ್ಲೀಸ್ಟ್ ಒನ್ ಬಸ್ ಕೊಡ್ಲಿಕ್ಕಾಗಲ್ವಾ, ಒನ್ ಟ್ರಿಪ್ಪು?
ಬೆಳಿಗ್ಗೆ ಸಂಜೆ.
ಏನಿದೆ ಅದನ್ನೇ 1 ಕಿಲೋಮೀಟ್ರನ್ನೇ. ಈಗ ಅಲ್ಲ, ಈಗ ಬಸ್ಸಸ್ ಎವ್ರಿ ಅವರ್ ಇದು ಒಂದು ಅಟ್ಲೀಸ್ಟ್ ಕನಿಷ್ಠ ಒನ್ ಟ್ರಿಪ್ ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ ಪಾಪ. ನಾನು ಬಂದಿದ್ದೆ.
ಒಂದೊಂದು ತಾರೀಕಿನಿಂದ ಇಲ್ಲಿವರೆಗೂ ಬಸ್ ಸಮಸ್ಯೆ ಇದೆ.
ಹಾಂ, ಪರ್ಸ್ಯೂಡ್ ಮಾಡಿದಾರಂತೆ. ಅದೊಂದು ಸ್ವಲ್ಪ ಬಿ ಫ್ಲೆಕ್ಸಿಬಲ್ ಮಾಡಿ ಒಂದು.
ಡಿಪೋಗೆಲ್ಲ ಹೋಗಿದ್ದೀನಿ ಒಂದು ಎರಡು ಟೈಮ್.
ಅಲ್ಲ, ಅವ್ರು ಕೇಳ್ತಿರೋದು at least one trip, not every hour ಕೊಡಿ, ಎಲ್ಲ ಬಸ್ಸಸ್ಸು ಕಳಿಸಿ ಅಂತ ಕೇಳ್ತಿಲ್ವಲ್ಲ.
ಬೆಳಿಗ್ಗೆ ಮತ್ತು ಸಾಯಂಕಾಲ School time.
ಹಾಂ. ಆ ಸ್ಕೂಲ್ ಟೈಮು ಬೆಳಗ್ಗೆ ಸಾಯಂಕಾಲ ಮಾಡಿದ್ರೆ ಆಗೋಯ್ತು.
ಬೆಳಗ್ಗೆ ಸಾಯಂಕಾಲ.
ಬೆಳಿಗ್ಗೆ 9 ಗಂಟೆ ಬರುತ್ತೆ, ಸಂಜೆ 4:30 ಹಂಗೆ ಬರುತ್ತೆ.
ಆ ಯಾಕೆಂದರೆ 1 ಕಿಲೋಮೀಟರ್ ನಾವು ಅವ್ರನ್ನ 1 ಕಿಲೋಮೀಟರ್ ನಡೀರಿ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ವಲ್ಲ ಸರ್ ಸಾರ್ವಜನಿಕರು. ಹಾಂ ಹಾಂ ಬೆಳಗ್ಗೆ ಒಂದು ಟ್ರಿಪ್ಪು, ಸಾಯಂಕಾಲ ಒಂದು ಟ್ರಿಪ್ಪು. ಸರ್ ನೋಡಿ, ನಂಗೆ ಹೇಳ್ತೀರಾ ಸರ್? ನಾನು ಇವ್ರು ಕಂಟಿನ್ಯೂಸ್ ಫಾಲೋಅಪ್ ಮಾಡ್ತಾರೆ ಇನ್ನು. ಅಪ್ಡೇಟ್ ಮಾಡಿ, ಅಪ್ಡೇಟ್ ಮಾಡಿ. ಹಾಂ, ಓಕೆ ಓಕೆ. ನಿಮ್ಮ ನಂಬರ್ ಹೇಳು.
ಇನ್ನೊಂದು ಮೇಜರ್ ರಿಕ್ವೆಸ್ಟ್ ಅಣ್ಣ.
ನಿಮ್ಮ ಮಕ್ಕಳು ತುಂಬಾ ಸಣ್ಣ ಇದ್ದಾರಾ? ಏಜಿಗೆ ತಕ್ಕನಾಗೆ ತೂಕ ಜಾಸ್ತಿ ಇಲ್ವಾ? 2 ವರ್ಷದ ಮೇಲ್ಪಟ್ಟರು ಯಾರೇ ದಪ್ಪ ಆಗ್ತೀನಿ ಅಂದ್ರು 100% ನೀವ್ ಇದನ್ನ ಬಳಸಿ. ದಪ್ಪ ಆಗೋದೊಂದೇ ಅಲ್ಲ, ನಿಮ್ಗೆ ಯಾವ್ದೇ ಸುಸ್ತಿರಲ್ಲ, 24 ಗಂಟೆ ಎನರ್ಜಿ ಇರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ಪ್ರತಿದಿನ ಬಳಸಿ, ನೀವು ಕೂಡ ದಪ್ಪ ಆಗಬಹುದು. ನಮ್ಮ ಜೀನಿ ವೆಯ್ಟ್ ಗೇನ್ ಬಳಸಿ. ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ಮೆಸೇಜ್ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ. ತಡ ಯಾಕೆ ಮಾಡ್ತೀರಾ? ದಪ್ಪ ಆಗ್ಬೇಕು ತಾನೆ? 100% ನಮ್ಮ ಜೀನಿ ಬಳಸಿ.